Hi guys, welcome back to my YouTube channel. ನಾನಿವತ್ತು ರೆಸ್ಯೂಮ್ನ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇದು ಕ್ಯಾನ್ವಾ ಅಂತ ಆ್ಯಪ್. ಈ ಆ್ಯಪ್ನ ಓಪನ್ ಮಾಡಬೇಕು. ಎಷ್ಟೋ ಜನರಿಗೆ ರೆಸ್ಯೂಮ್ ಮಾಡೋಕ್ಕೆ ಗೊತ್ತಿರಲ್ಲ, ಜಾಬ್ ಬೇಕು ಅನಿಸುತ್ತೆ, ರೆಸ್ಯೂಮ್ ಕೇಳ್ತಾರೆ ಎಚ್ ಆರ್. ಸೊ ಅಂಥವ್ರಿಗೆಲ್ಲ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನೋಡಿ, ಓಪನ್ ಆಗುತ್ತೆ. ಸೊ ಇಲ್ಲಿ ತುಂಬ ಆಪ್ಷನ್ಸ್ಗಳಿದೆ, social media, video, presentation, documentation, website ಅಂತ ತುಂಬ ಆಪ್ಷನ್ಸ್ ಇದೆ. ಸೊ ನೋಡಿ, ಇಲ್ಲಿಗೆ ಬಂದುಬಿಟ್ಟು ರೆಸ್ಯೂಮ್ ಮೇಕಿಂಗ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ತುಂಬ ಆಪ್ಷನ್ಸ್ಗಳು ಕಾಣಿಸುತ್ತೆ. ಅದರಲ್ಲಿ ನೀವು ಒಂದು ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಯಾವ ಥರ ಡಿಸೈನ್ ಇಷ್ಟ ಆಗುತ್ತೆ ಆ ಡಿಸೈನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಸೆಲೆಕ್ಟ್ ಮಾಡಿದ್ಮೇಲೆ ಈ ಥರ ಕಾಣಿಸುತ್ತೆ ನೋಡಿ. ಅಲ್ಲಿ ಅವ್ರದ್ದು ಅಪ್ಲಿಕೇಶನ್ಸ್ ಇರುತ್ತೆ ಆಲ್ರೆಡಿ. ಸೊ ಅಲ್ಲಿ ನೀವು ಎಡಿಟ್ ಮಾಡ್ಕೋಬೋದು. ಸೊ ನೋಡಿ, ಈಗ ರೋಷಾ ಮರಿಯಾ ಅಂತ ಇದೆ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಈಗ ನಾನು ಸ್ಮಿತಾ ಅಂತ ನನ್ನ ಹೆಸರನ್ನು ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಇದನ್ನು ನಾವು ಕ್ಯಾನ್ಸಲ್ ಮಾಡಿಬಿಟ್ಟು ಹಾಯ್ ಅಂತ ಸುಮ್ಮನೆ ಹಾಕಿದ್ದೀನಿ. ನೋಡಿ, ಈ ಥರ ಹಾಕೋಬೋದು. ಸೊ ಈಗ ನಿಮಗೆ ಫೋಟೋ ಏನಾದರೂ ಎಡಿಟ್ ಮಾಡ್ಕೋಬೇಕಂದ್ರೂ ಅದನ್ನು ಅದ್ರ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡಿಕೊಂಡು ಗ್ಯಾಲ್ರಿಗೆ ಹೋಗ್ಬಿಟ್ಟು ಒಂದು ಸುಮ್ಮನೆ ನಾನು ಒಂದು ಫೋಟೋನ ಅಟ್ಯಾಚ್ ಮಾಡ್ಕೋತೀನಿ. ಸೊ ಈ ಥರ ಒಂದು ಫೋಟೋನ ಸೆಲೆಕ್ಟ್ ಮಾಡಿ, ಸೊ ನೋಡಿ, ಈ ಥರ ಬರುತ್ತೆ ಅವಾಗ. ಸೊ ನಿಮ್ಗೆ ಹೆಂಗೆ ಬೇಕು, ಎಷ್ಟು ಸೈಜ್ ಬೇಕು ಆ ಥರ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಫೈನಲ್ ಆಗಿ ಈ ಥರ ಲುಕ್ ಕಾಣಿಸುತ್ತೆ ನಿಮಗೆ. ಸೊ ಫೈನಲಾಗಿ ಎಲ್ಲ ಆದಮೇಲೆ ನೀವು ಸೇವ್ ಮಾಡ್ಕೋಬೇಕಂದ್ರೆ ಮೇಲ್ಗಡೆ ಸಿಂಬಲ್ ತೋರಿಸುತ್ತೆ, ಸೇವ್ ಆಪ್ಷನ್. ಸೊ ನೀವು ಸೇವ್ ಮಾಡ್ಕೋಬೋದು. ಸೊ ನೋಡಿ, ಸೇವ್ ಆಗ್ತಾ ಇದೆ ಮೊಬೈಲ್ಗೆ, ಅದು ಗ್ಯಾಲ್ರಿಗೆ ನಿಮಗೆ ಕಾಣಿಸುತ್ತೆ ಸೇವ್ ಆಗಿರೋದು. ಸೊ ನೋಡಿ, ಈ ಥರ ಸೇವ್ ಆಗುತ್ತೆ. ನೋಡಿ, ಇವಾಗ ಸೇವ್ ಆಯಿತು. ಸೇವ್ ಆದಮೇಲೆ ಸೊ ನೆಕ್ಸ್ಟ್ ನೀವು ಗ್ಯಾಲ್ರಿಗೆ ಬಂದು ಆ ರೆಸ್ಯೂಮ್ನ ಸೆಲೆಕ್ಟ್ ಮಾಡಿಬಿಟ್ಟು, ಸೊ ನೋಡಿ, I love P D F ಅಂತ ಗೂಗಲಲ್ಲಿ ಸಿಗುತ್ತೆ. ಅಲ್ಲಿ ಸರ್ಚ್ ಮಾಡಿ image to P D F ಅಂತ ಬಂದು ಅಲ್ಲಿ ಬಂದ್ಬಿಟ್ಟು ಸೊ ಪ್ರೊಸೆಸಿಂಗ್ ಅಂತ ಕೊಡಿ. ಸೊ ನೋಡಿ, ಕೊಟ್ಟಾಗ ಈ ಥರ ಬರುತ್ತೆ. ನಿಮಗೆ ಎಲ್ಲ ಪಿ ಡಿ ಎಫ್ ಆಗಿ ನಿಮಗೆ ಕನ್ವರ್ಟ್ ಆಗಿ ಸಿಗುತ್ತೆ. Thank you for watching my YouTube channel.